ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ತಮಗೆಲ್ಲ ತಿಳಿದಿರುವಂತೆ ನಮ್ಮ ಸನಾತನ ಹಿಂದೂ ಧರ್ಮದ ಪಂಚಾಂಗದಲ್ಲಿ ಬರುವ ಪ್ರತಿಯೊಂದು ಮಾಸಕ್ಕೂ ಸಹ ಅದರದ್ದೇ ಆದ ಮಹತ್ವವಿರುತ್ತದೆ. ಮಾಘ ಮಾಸವು ಹಿಂದೂ ಪಂಚಾಂಗದ ಪ್ರಕಾರ 11ನೆಯ ತಿಂಗಳಾಗಿದೆ. ಇದು ಪುಷ್ಯ ಮಾಸದ ಬಳಿಕ ಬರುವಂತಹ ಮಾಸ. ಸರ್ವಶ್ರೇಷ್ಠ ಮಾಸವಾದ ಕಾರ್ತಿಕ ಮಾಸಕ್ಕಿಂತ ಲಕ್ಷಪಟ್ಟು ಶ್ರೇಷ್ಠ ಮಾಸವೆಂದರೆ ಅದು ಮಾಘ ಮಾಸ. ಆರೋಗ್ಯ ವೃದ್ಧಿ ಹಾಗೂ ಪುಣ್ಯ ಸಂಪಾದನೆಗೆ ಮಾಘ ಮಾಸ ಅತ್ಯಂತ ವಿಶೇಷವಾದ ಮಾಸ. 2025ರಲ್ಲಿ ಮಾಘ ಮಾಸವು ಜನವರಿ 30ರಂದು ಪ್ರಾರಂಭವಾಗಿ ಫೆಬ್ರವರಿ 28ರವರೆಗೆ ಇರುತ್ತದೆ. ಈ ಮಾಸದಲ್ಲಿ ಕೆಲವು ಕಾರ್ಯಗಳನ್ನು ನಾವು ಕೈಗೊಂಡರೆ ಅದರಿಂದ ಪುಣ್ಯ ಪ್ರಾಪ್ತಿ ಆಗುವುದಲ್ಲದೆ ಜೀವನ ಸುಖ ಸಂತೋಷದಿಂದ ಕೂಡಿರುತ್ತದೆ ಎಂಬ ಉಲ್ಲೇಖವಿದೆ. ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಮಾಘ ಮಾಸದ ಮಹತ್ವವೇನು, ಈ ಮಾಸದಲ್ಲಿ ಮಾಡಬೇಕಾಗಿರುವ ಪುಣ್ಯ ಕಾರ್ಯಗಳಾವುವು ಎಂಬಿತ್ಯಾದಿ ಕುತೂಹಲಭರಿತ ಮಾಹಿತಿಗಳನ್ನೆಲ್ಲ ಒಂದೊಂದಾಗಿ ತಿಳಿದುಕೊಳ್ಳುತ್ತಾ ಹೋಗೋಣ. ಮಾಘ ಮಾಸದಲ್ಲಿ ಮಾಡಬೇಕಾಗಿರುವ ಪುಣ್ಯ ಕಾರ್ಯಗಳು. ಪುಣ್ಯ ಪ್ರಾಪ್ತಿಗಾಗಿ ಮಾಘ ಸ್ನಾನ. ಸ್ನಾನವೆಂಬ ಕ್ರಿಯೆಯು ಧಾರ್ಮಿಕವಾಗಿ ಬಹಳ ಮಹತ್ವವುಳ್ಳದ್ದು. ಸ್ನಾನದಿಂದ ಕೇವಲ ಬಾಹ್ಯ ಶುದ್ಧಿಯಲ್ಲದೆ ಅಂತರಂಗ ಶುದ್ಧಿಯೂ ಸಹ ಆಗುತ್ತದೆ. ಕೆಲವೊಂದು ಮಾಸಗಳಲ್ಲಿ ಪವಿತ್ರ ನದಿಗಳಲ್ಲಿ ದೇವಾನುದೇವತೆಗಳ ಸಾನ್ನಿಧ್ಯವಿರುತ್ತದೆ. ಅದರಲ್ಲಿಯೂ ಮಾಘ ಮಾಸದಲ್ಲಿ ನದಿಗಳು ಹಾಗೂ ಜಲಮೂಲಗಳಿಗೆ ದೇವತೆಗಳು ತಮ್ಮ ವಿಶೇಷ ತೇಜಸ್ಸನ್ನು ನೀಡಿರುತ್ತಾರೆ. ಹಾಗಾಗಿ ಮಾಘ ಮಾಸದಲ್ಲಿ ಪ್ರತಿಯೊಂದು ಪ್ರಾಕೃತಿಕ ಜಲಮೂಲವೂ ಸಹ ಗಂಗೆಯಂತೆ ಪವಿತ್ರವಾಗಿರುತ್ತದೆ. ಸೃಷ್ಟಿ ಸ್ಥಿತಿ ಲಯಕರ್ತರಾದ ಬ್ರಹ್ಮ, ವಿಷ್ಣು, ಮಹೇಶ್ವರರು ಮತ್ತು ಆದಿತ್ಯಾದಿ ದೇವತೆಗಳೆಲ್ಲರೂ ಮಾಘ ಮಾಸದಲ್ಲಿ ವಿಶೇಷ ಕ್ಷೇತ್ರಗಳಲ್ಲಿ ಪುಣ್ಯ ಸ್ನಾನವನ್ನು ಮಾಡುತ್ತಾರೆ ಎಂದು ನಮ್ಮ ಪುರಾಣ ಶಾಸ್ತ್ರಗಳಲ್ಲಿ ಹೇಳಲಾಗಿರುವ ಕಾರಣ ಈ ಮಾಸದಲ್ಲಿ ಪವಿತ್ರ ಕ್ಷೇತ್ರಗಳಿಗೆ ಭೇಟಿ ನೀಡಿ ಅಲ್ಲಿನ ಸಮುದ್ರ, ಸರೋವರ ಮತ್ತು ನದಿಗಳಲ್ಲಿ ಪವಿತ್ರ ಸ್ನಾನವನ್ನು ಕೈಗೊಂಡರೆ ನಮ್ಮ ಪಾಪಗಳೆಲ್ಲವೂ ಪರಿಹಾರವಾಗುತ್ತವೆ. ಸಾಮಾನ್ಯವಾಗಿ ಪುಷ್ಯ ಮಾಸದ ಹುಣ್ಣಿಮೆಯಿಂದ ಮಾಘ ಮಾಸದ ಹುಣ್ಣಿಮೆಯವರೆಗೂ ಮಾಘ ಸ್ನಾನ ಮಾಡುವ ಪರಿಪಾಠವಿರುತ್ತದೆ. ಮಾಘ ಸ್ನಾನವನ್ನು ಸೂರ್ಯೋದಯಕ್ಕಿಂತ ಮುನ್ನ ಮಾಡಿದರೆ ಬಹಳ ಒಳ್ಳೆಯದು. ಅದರಲ್ಲಿಯೂ ಬ್ರಾಹ್ಮಿ ಮುಹೂರ್ತದಲ್ಲಿ, ಅಂದರೆ ನಸುಕಿನ ಜಾವ 3:30ರಿಂದ 4 ಗಂಟೆಯವರೆಗೂ ಸ್ನಾನವನ್ನು ಮಾಡುವುದರಿಂದ ಅರಿಯದೇ ಮಾಡಿರುವ ಯಾವುದೇ ರೀತಿಯ ಪಾಪಗಳಿಂದ ಮುಕ್ತಿಯನ್ನು ಕಂಡುಕೊಳ್ಳಬಹುದು. ಸೂರ್ಯೋದಯದ ನಂತರ ಮಾಡಲಾಗುವ ಸ್ನಾನ ಆಧ್ಯಾತ್ಮದ ದೃಷ್ಟಿಯಿಂದ ಕಡಿಮೆ ಲಾಭಕಾರಿ.
ಮಾಘಸ್ನಾನ ಮಾಡುವುದರಿಂದ ಪಾಪದಿಂದ ಮುಕ್ತಿ ದೊರೆಯುವುದಲ್ಲದೆ ಮಾಘಸ್ನಾನವು ಮಾನವನ ಶರೀರದ ರೋಗ ನಿರೋಧಕ ಕ್ಷಮತೆಯನ್ನು ಹೆಚ್ಚಿಸುತ್ತದೆ. ಇದರಿಂದ ಶರೀರವೂ ಸಹ ಆರೋಗ್ಯವಂತವಾಗುತ್ತದೆ. ಮಾಘಸ್ನಾನದಿಂದ ಸಾಂಸಾರಿಕ ಇಚ್ಛೆಗಳು ಸಹ ಪೂರ್ಣಗೊಳ್ಳುತ್ತವೆ. ಪವಿತ್ರ ಕ್ಷೇತ್ರಗಳಲ್ಲಿ ಸ್ನಾನವನ್ನು ಮಾಡಲು ಸಾಧ್ಯವಾಗದಿದ್ದಲ್ಲಿ ಸಮೀಪವಿರುವಂತಹ ನದಿ, ಸರೋವರ, ಬಾವಿ ಮುಂತಾದ ಯಾವುದೇ ಪ್ರಾಕೃತಿಕ ಜಲಮೂಲಗಳಲ್ಲಿ ಸ್ನಾನವನ್ನು ಮಾಡಬಹುದು. ಮಾಘ ಮಾಸದಾದ್ಯಂತ ಉತ್ತರ ಭಾರತದ ಪ್ರಯಾಗ, ಕಾಶಿ, ನೈಮಿಷಾರಣ್ಯ, ನಾಸಿಕ, ಹರಿದ್ವಾರ, ಪುಷ್ಕರ ಕ್ಷೇತ್ರಗಳಲ್ಲಿ ಭಕ್ತಾದಿಗಳು ಮಾಘಸ್ನಾನಕ್ಕೆ ಮುಗಿಬೀಳುತ್ತಾರೆ. ನಮ್ಮ ದಕ್ಷಿಣ ಭಾರತದಲ್ಲಿ ಕನ್ಯಾಕುಮಾರಿ, ರಾಮೇಶ್ವರಂನಲ್ಲಿ ಮಾಘ ಸ್ನಾನವನ್ನು ಕೈಗೊಂಡರೆ ಕೋಟಿ ಪುಣ್ಯ ಲಭಿಸುತ್ತದೆ ಎಂಬ ನಂಬಿಕೆ ಇರುವ ಕಾರಣದಿಂದ ಇಲ್ಲಿಯೂ ಸಹ ಆಸ್ತಿಕ ಮಹಾಶಯರೆಲ್ಲ ದಂಡು ದಂಡಾಗಿ ಆಗಮಿಸುತ್ತಾರೆ. ನಮ್ಮ ಕರ್ನಾಟಕ ರಾಜ್ಯದ ಪುಣ್ಯ ನದಿಗಳಾದ ಶಿಂಷಾ, ಕಪಿಲಾ, ಕಾವೇರಿ, ತುಂಗಭದ್ರಾ, ಕೃಷ್ಣಾ ನದಿಗಳಲ್ಲಿಯೂ ಸಹ ಪವಿತ್ರ ಮಾಘ ಸ್ನಾನವನ್ನು ಕೈಗೊಂಡು ಪುಣ್ಯ ಸಂಪಾದಿಸಿಕೊಳ್ಳಲಾಗುತ್ತದೆ. ತೀರ್ಥಗಳ ರಾಜ ಎಂದೇ ಕರೆಯಲ್ಪಡುವ ಪ್ರಯಾಗ ಮಹಾಕ್ಷೇತ್ರದಲ್ಲಿ ಮಾಘ ಸ್ನಾನವನ್ನು ಕೈಗೊಂಡರೆ ವೈಕುಂಠವನ್ನು ಸೇರುತ್ತೇವೆ ಎಂಬುದು ಆಸ್ತಿಕ ಮಹಾಶಯರ ನಂಬಿಕೆ. ಸಂಪೂರ್ಣ ಮಾಘ ಮಾಸದಲ್ಲಿ ಪವಿತ್ರ ಜಲಮೂಲಗಳಲ್ಲಿ ಸ್ನಾನವನ್ನು ಮಾಡಬೇಕು ಎಂಬ ಉಲ್ಲೇಖವಿದೆ. ಆದರೆ ಹೀಗೆ ಮಾಡಲು ಸಾಧ್ಯವಾಗದಿದ್ದಲ್ಲಿ ಕನಿಷ್ಠ ಪಕ್ಷ ಯಾವುದೇ 3 ದಿನ ಮಾಘಸ್ನಾನವನ್ನು ಕೈಗೊಳ್ಳಬೇಕು. ಅದೂ ಸಹ ಸಾಧ್ಯವಾಗದಿದ್ದಲ್ಲಿ ಕನಿಷ್ಠ ಪಕ್ಷ ಮಾಘ ಮಾಸದ ಹುಣ್ಣಿಮೆಯ ದಿನವಾದರೂ ಮಾಘಸ್ನಾನವನ್ನು ಕೈಗೊಳ್ಳಬೇಕು. ಇದರಿಂದ ಉತ್ತಮ ಫಲ ನಮಗೆ ದೊರೆಯುತ್ತದೆ ಎಂದು ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. ಮಾಘ ಮಾಸದಲ್ಲಿ ಅನುಕೂಲವಿದ್ದವರು ಸಮುದ್ರದಲ್ಲಿ ಸ್ನಾನವನ್ನು ಮಾಡಬೇಕು. ಏಕೆಂದರೆ ಎಲ್ಲ ನದಿಗಳು ಸಮುದ್ರವನ್ನೇ ಸೇರುತ್ತವೆ. ಸಮುದ್ರ ಸ್ನಾನ ಮಾಡುವುದರಿಂದ ಎಲ್ಲ ನದಿಗಳಲ್ಲೂ ಸ್ನಾನ ಮಾಡಿದ ಪುಣ್ಯ ನಮ್ಮದಾಗುತ್ತದೆ. ಸಾಮಾನ್ಯ ದಿನಗಳಲ್ಲಿ ನಾವು ಎಷ್ಟು ಜಪ ಹಾಗೂ ದಾನ ಧರ್ಮಗಳನ್ನು ಮಾಡಿದರೆ ಮಹಾವಿಷ್ಣು ದೇವರು ಪ್ರಸನ್ನರಾಗುತ್ತಾರೋ ಅದಕ್ಕಿಂತ ಹೆಚ್ಚಿನ ಪಟ್ಟು ಮಾಘ ಸ್ನಾನವನ್ನು ಮಾಡುವುದರಿಂದ ಅವರು ಪ್ರಸನ್ನರಾಗುತ್ತಾರೆ. ಮಾಘ ಪುರಾಣದ ಪ್ರಕಾರ ಮಾಘ ಮಾಸದ ಮೊದಲನೆಯ ದಿನ ಮಾಘ ಸ್ನಾನವನ್ನು ಮಾಡಿದವರು ಪಾಪಗಳಿಂದ ಬಿಡುಗಡೆಯನ್ನು ಹೊಂದುತ್ತಾರೆ. ಎರಡನೆಯ ದಿನವು ಮಾಘ ಸ್ನಾನದ ಆಚರಣೆಯನ್ನು ಮುಂದುವರೆಸುವವರು ಮಹಾವಿಷ್ಣುವಿನ ಲೋಕವನ್ನು ಸೇರಿಕೊಳ್ಳುತ್ತಾರೆ. ಮೂರನೆಯ ದಿನವು ಮಾಘ ಸ್ನಾನದ ಆಚರಣೆಯನ್ನು ಕೈಗೊಳ್ಳುವವರಿಗೆ ಯಾವ ಫಲವನ್ನು ನಾನು ನೀಡಬಹುದು ಎಂದು ಮಹಾವಿಷ್ಣು ದೇವರೇ ಸ್ವತಃ ಯೋಚಿಸುತ್ತಾರಂತೆ. ಮಾಘ ಮಾಸದಲ್ಲಿ ಯಾವುದೇ ಪುಣ್ಯ ನದಿಗಳಲ್ಲಿ ಸ್ನಾನವನ್ನು ಮಾಡಲು ಸಾಧ್ಯವಾಗದಿದ್ದಲ್ಲಿ ಮನೆಯಲ್ಲಿಯೇ ಮುಂಜಾನೆ ಎದ್ದು ಗಂಗಾ ಜಲ ಮಿಶ್ರಿತ ನೀರಿನಲ್ಲಿ ಸ್ನಾನವನ್ನು ಮಾಡಿದರೆ ಪುಣ್ಯ ಲಭಿಸುತ್ತದೆ. ಸೂರ್ಯದೇವನಿಗೆ ಅರ್ಘ್ಯ.
ಮಾಘ ಮಾಸದಲ್ಲಿ ಸ್ನಾನದ ನಂತರ ಸೂರ್ಯದೇವರಿಗೆ ಅರ್ಘ್ಯವನ್ನು ಅರ್ಪಿಸುವುದು ಒಂದು ಪ್ರಮುಖವಾದ ಆಚರಣೆಯಾಗಿದೆ. ಮಾಘ ಮಾಸದಲ್ಲಿ ಪ್ರಾತಃ ಕಾಲವೇ ಸ್ನಾನವನ್ನು ಮಾಡಿ ಸೂರ್ಯದೇವರಿಗೆ ಅರ್ಘ್ಯವನ್ನು ನೀಡಿದರೆ ಬುದ್ಧಿ, ತೇಜಸ್ಸು ಹಾಗೂ ಸುಖ ಸಮೃದ್ಧಿಗಳು ನಮ್ಮದಾಗುತ್ತವೆ. ಅರ್ಘ್ಯವನ್ನು ನೀಡುವಾಗ ತಪ್ಪದೇ ಸೂರ್ಯ ಗಾಯತ್ರಿ ಮಂತ್ರವನ್ನು ಪಠಣ ಮಾಡಬೇಕು. ಸೂರ್ಯ ಗಾಯತ್ರಿ ಮಂತ್ರ: ಭಾಸ್ಕರಾಯ ವಿದ್ಮಹೇ ಮಹಾದ್ಯುತಿಕರಾಯ ಧೀಮಹಿ ತನ್ನೋ ಆದಿತ್ಯ ಪ್ರಚೋದಯಾತ್. ಮಹಾವಿಷ್ಣು ದೇವರ ಆರಾಧನೆ. ಉತ್ತರಾಯಣದಲ್ಲಿ ಬರುವ ಮಾಘ ಮಾಸ ಮಹಾವಿಷ್ಣು ದೇವರಿಗೆ ಅತ್ಯಂತ ಪ್ರಿಯವಾದದ್ದು. ಮಾಘ ಮಾಸದಲ್ಲಿ ನದಿ ಸ್ನಾನವನ್ನು ಮಾಡಿ ಶ್ರೀಮನ್ನಾರಾಯಣರನ್ನು ನಾವು ಪೂಜೆ ಮಾಡಬೇಕು. ಈ ಮಾಸದಲ್ಲಿ ಮಹಾವಿಷ್ಣು ಹಾಗೂ ಸೂರ್ಯದೇವರನ್ನು ಪೂಜೆ ಮಾಡುವುದರಿಂದ ನಮ್ಮ ಮರಣಾನಂತರ ಮೋಕ್ಷ ಪ್ರಾಪ್ತವಾಗುತ್ತದೆ. ಮಾಘ ಮಾಸದಲ್ಲಿ ಪ್ರತಿನಿತ್ಯವೂ ಭಗವದ್ಗೀತೆ ಹಾಗೂ ವಿಷ್ಣು ಸಹಸ್ರನಾಮವನ್ನು ಪಾರಾಯಣ ಮಾಡುವುದರಿಂದ ವ್ಯಕ್ತಿಗೆ ಭಗವಾನ್ ಮಹಾವಿಷ್ಣು ದೇವರ ವಿಶೇಷ ಆಶೀರ್ವಾದ ದೊರೆಯುತ್ತದೆ. ದಾನ ಧರ್ಮಗಳು. ಮಾಘ ಮಾಸದಲ್ಲಿ ದಾನ ಧರ್ಮಾದಿ ಕಾರ್ಯಗಳನ್ನು ಮಾಡುವುದು ದೇವಾನುದೇವತೆಗಳ ಕೃಪಾಶೀರ್ವಾದವನ್ನು ಪಡೆಯುವ ಸುಲಭವಾದ ಮಾರ್ಗವಾಗಿದೆ. ಮಾಘ ಮಾಸದಲ್ಲಿ ಯಥಾಶಕ್ತಿ ಎಳ್ಳು, ಬೆಲ್ಲ, ಉಣ್ಣೆಯ ಬಟ್ಟೆ, ರಗ್ಗು, ಚಪ್ಪಲಿಗಳಂತಹ ಚಳಿಯಿಂದ ರಕ್ಷಿಸುವಂತಹ ವಸ್ತುಗಳ ದಾನವನ್ನು ಮಾಡಬೇಕು. ದಾನ ಮಾಡಿದ ನಂತರ ಮಾಧವ ಪ್ರಿಯತಾಂ ಎಂಬ ವಾಕ್ಯವನ್ನು ಹೇಳಬೇಕು. ಮಾಧವ ಪ್ರಿಯತಾಂ ಎಂದರೆ ಭಗವಂತ ಮಹಾವಿಷ್ಣು ದೇವರ ಪ್ರೀತಿ ಮತ್ತು ಕೃಪೆಯನ್ನು ಪಡೆಯಲು ದಾನ ಮಾಡುತ್ತಿದ್ದೇನೆ ಎಂದರ್ಥ. ಮಾಘ ಮಾಸದಲ್ಲಿ ಹೆಚ್ಚು ಎಳ್ಳನ್ನು ದಾನ ಮಾಡುವುದರಿಂದ ಸ್ವರ್ಗ ಪ್ರಾಪ್ತಿಯಾಗುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಎಳ್ಳು ದಾನ ಮಾಡುವುದರಿಂದ ಶನಿಶ್ಚರನ ಅಶುಭ ಪರಿಣಾಮಗಳು ಕಡಿಮೆಯಾಗುತ್ತವೆ ಎಂಬ ಧಾರ್ಮಿಕ ನಂಬಿಕೆ ಇದೆ. ಇದಲ್ಲದೆ ತುಪ್ಪ, ಗೋಧಿ, ಭಗವದ್ಗೀತೆಗಳನ್ನು ಸಹ ಮಾಘ ಮಾಸದಲ್ಲಿ ನಾವು ದಾನ ಮಾಡಬೇಕು. ಮಾಘ ಮಾಸದಲ್ಲಿ ನೀಡುವ ದಾನದಿಂದ ಆಲಸ್ಯ, ಜಡತನಗಳೆಲ್ಲ ನಿವಾರಣೆಯಾಗುತ್ತವೆ. ಮಾಘ ಮಾಸದಲ್ಲಿ ಮಾಡುವ ದಾನದಿಂದ ಉತ್ತಮ ಆರೋಗ್ಯ ನಮ್ಮದಾಗುತ್ತದೆ. ಶಿವಲಿಂಗಕ್ಕೆ ಅಭಿಷೇಕವನ್ನು ಮಾಡುವುದು. ಮಾಘ ಮಾಸ ಮಹಾವಿಷ್ಣು ದೇವರಿಗೆ ಅತ್ಯಂತ ಪ್ರಿಯವಾದ ಮಾಸ. ಅಷ್ಟೇ ಅಲ್ಲದೆ ಈ ಮಾಸದಲ್ಲಿಯೇ ಮಹಾಶಿವರಾತ್ರಿಯೂ ಸಹ ಬರುವುದರಿಂದ ಈ ಮಾಸದಲ್ಲಿ ಶಿವಪರಮಾತ್ಮರ ಆರಾಧನೆಯೂ ಸಹ ಮಹಾಪುಣ್ಯಪ್ರದ. ಮಾಘ ಮಾಸದಲ್ಲಿ ಶಿವಲಿಂಗಕ್ಕೆ ಅಭಿಷೇಕವನ್ನು ಮಾಡುವುದರಿಂದ ರೋಗಗಳೆಲ್ಲ ನಿವಾರಣೆಯಾಗುತ್ತದೆ. ಮಾಘ ಮಾಸದಲ್ಲಿ ಶಿವಪರಮಾತ್ಮರಿಗೆ ರುದ್ರಾಭಿಷೇಕವನ್ನು ಮಾಡುವುದರಿಂದ ನಮ್ಮ ಮನೋಕಾಮನೆಗಳೆಲ್ಲ ಶೀಘ್ರವೇ ಈಡೇರುತ್ತವೆ. ಈ ಮಾಸದಲ್ಲಿ ಶಿವಾಲಯಗಳಲ್ಲಿ ಪ್ರದೋಷದ ಸಮಯದಲ್ಲಿ ಎಳ್ಳೆಣ್ಣೆಯ ದೀಪವನ್ನು ಬೆಳಗುವುದರಿಂದ ಶುಭ ಪ್ರಾಪ್ತವಾಗುತ್ತದೆ. ಕಲ್ಪವಾಸ. ಕಲ್ಪವೆಂದರೆ ವೇದಾಧ್ಯಯನ, ಮಂತ್ರಪಠಣ, ಯಜ್ಞ ಮುಂತಾದ ಕಾರ್ಯಗಳು. ಮಾಘ ಮಾಸದಲ್ಲಿ ಪವಿತ್ರ ನದಿಗಳ ಸಂಗಮ ಕ್ಷೇತ್ರದಲ್ಲಿ ಈ ಧಾರ್ಮಿಕ ಕಾರ್ಯಗಳನ್ನು ಕೈಗೊಳ್ಳುವುದಕ್ಕೆ ಕಲ್ಪವಾಸ ಎಂದು ಕರೆಯಲಾಗುತ್ತದೆ. ಈ ಮಾಸದಲ್ಲಿ ಭಕ್ತಿಯಿಂದ ಕಲ್ಪವಾಸ ಮಾಡುವವರಿಗೆ ಸದ್ಗತಿ ಪ್ರಾಪ್ತವಾಗುತ್ತದೆ. ಮಾಘ ಮಾಸದ ಪ್ರಮುಖ ಹಬ್ಬಗಳು.
ವಸಂತ ಪಂಚಮಿ. ಮಾಘ ಮಾಸದ ಶುಕ್ಲ ಪಕ್ಷದ ಪಂಚಮಿಯ ದಿನವನ್ನು ಶ್ರೀ ಪಂಚಮಿ ಅಥವಾ ವಸಂತ ಪಂಚಮಿ ಎಂದು ಆಚರಣೆ ಮಾಡಲಾಗುತ್ತದೆ. ಈ ದಿನ ಶಿಕ್ಷಣ ಮತ್ತು ಜ್ಞಾನದ ದೇವತೆಯಾದ ಸರಸ್ವತಿ ದೇವಿಯನ್ನು ಪೂಜಿಸುವುದರಿಂದ ವಿಶೇಷ ಫಲಿತಾಂಶಗಳನ್ನು ಪಡೆದುಕೊಳ್ಳಬಹುದು. ಆದ್ದರಿಂದ ವಿದ್ಯಾರ್ಥಿಗಳು ತಪ್ಪದೇ ಈ ದಿನ ಸರಸ್ವತಿ ದೇವಿಯನ್ನು ಪೂಜೆ ಮಾಡುತ್ತಾರೆ. ಅಕ್ಷರಾಭ್ಯಾಸವನ್ನು ಪ್ರಾರಂಭಿಸಲು ಸಹ ವಸಂತ ಪಂಚಮಿ ಶ್ರೇಷ್ಠವಾದ ದಿನವಾಗಿದೆ. ಈ ವರ್ಷದ ವಸಂತ ಪಂಚಮಿ ಫೆಬ್ರವರಿ 2 ರವಿವಾರದಂದು ಬಂದಿದೆ. ರಥಸಪ್ತಮಿ. ಮಾಘ ಮಾಸದ ಶುಕ್ಲ ಪಕ್ಷದ 7ನೆಯ ದಿನವನ್ನು ರಥಸಪ್ತಮಿ ಎಂದು ಆಚರಣೆ ಮಾಡಲಾಗುತ್ತದೆ. ಈ ದಿನವೇ ಕಶ್ಯಪ ಮುನಿ ಹಾಗೂ ಅದಿತಿಯ ಪುತ್ರರಾಗಿ ಸೂರ್ಯದೇವರು ಜನ್ಮ ತಾಳಿದ್ದು. ರಥಸಪ್ತಮಿಯ ದಿನದಂದು ಸೂರ್ಯೋದಯಕ್ಕೆ ಸರಿಯಾಗಿ ನದಿ, ಸರೋವರ, ಸಂಗಮ, ಸಮುದ್ರ ಮುಂತಾದೆಡೆ ಸ್ನಾನವನ್ನು ಮಾಡಿ ಸೂರ್ಯದೇವನಿಗೆ ಅರ್ಘ್ಯವನ್ನು ನೀಡಿದರೆ ಪೂರ್ವಜನ್ಮದ ಪಾಪಗಳು ಹಾಗೂ ಪ್ರಸ್ತುತ ಜನ್ಮದ ಸಕಲ ದುಃಖಗಳು ಸಹ ಪರಿಹಾರವಾಗುತ್ತವೆ. ಈ ವರ್ಷದ ರಥಸಪ್ತಮಿ ಫೆಬ್ರವರಿ 4ರಂದು ಬಂದಿದೆ. ಭೀಷ್ಮಾಷ್ಟಮಿ. ಮಾಘ ಮಾಸದ ಶುಕ್ಲ ಪಕ್ಷದ ಅಷ್ಟಮಿಯ ದಿನದಂದೇ ಭೀಷ್ಮ ಪಿತಾಮಹರು ತಮ್ಮ ದೇಹವನ್ನು ತ್ಯಜಿಸಿದ್ದರು. ಈ ದಿನವೇ ಭೀಷ್ಮರಿಗೆ ಮೋಕ್ಷ ದೊರೆತದ್ದು. ಆದ್ದರಿಂದಲೇ ಭೀಷ್ಮ ಪಿತಾಮಹರ ಸ್ಮರಣಾರ್ಥ ಭೀಷ್ಮಾಷ್ಟಮಿಯನ್ನು ಆಚರಿಸಲಾಗುತ್ತದೆ. ಭೀಷ್ಮಾಷ್ಟಮಿಯ ದಿನ ಮೃತ ಪಿತೃಗಳಿಗೆಲ್ಲ ಕನಿಷ್ಠ ಪಕ್ಷ ನೀರಿನಿಂದಾದರೂ ತರ್ಪಣವನ್ನು ನೀಡಿದರೆ ಸಂತಾನ ಪ್ರಾಪ್ತವಾಗುವುದಲ್ಲದೆ ಇಡೀ ಕುಟುಂಬಕ್ಕೆ ಬಹಳ ಶ್ರೇಯಸ್ಕರ ಎಂಬ ಉಲ್ಲೇಖವಿದೆ. ಈ ವರ್ಷದ ಭೀಷ್ಮಾಷ್ಟಮಿ ಫೆಬ್ರವರಿ 5ರಂದು ಬಂದಿದೆ. ಮಹಾಶಿವರಾತ್ರಿ. ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿಯಂದು ಮಹಾಶಿವರಾತ್ರಿಯನ್ನು ಆಚರಣೆ ಮಾಡಲಾಗುತ್ತದೆ. ಪೌರಾಣಿಕ ನಂಬಿಕೆಗಳ ಪ್ರಕಾರ ಪಾರ್ವತೀ ದೇವಿಯ ತಪಸ್ಸಿಗೆ ಮೆಚ್ಚಿದ ಶಿವಪರಮಾತ್ಮರು ಪಾರ್ವತಿಯನ್ನು ವಿವಾಹವಾದಂತಹ ದಿನವನ್ನೇ ಮಹಾಶಿವರಾತ್ರಿ ಎಂದು ಆಚರಣೆ ಮಾಡಲಾಗುತ್ತದೆ. ಮಹಾಶಿವರಾತ್ರಿಯ ದಿನ ಉಪವಾಸವನ್ನು ಕೈಗೊಂಡು ಶಿವಪರಮಾತ್ಮರನ್ನು ಧ್ಯಾನಿಸುತ್ತಾ ಜಾಗರಣೆ ಮಾಡಲಾಗುತ್ತದೆ. ಮಹಾಶಿವರಾತ್ರಿಯ ಆಚರಣೆಯಿಂದ ಸಕಲ ಸಂಪತ್ತು ಪ್ರಾಪ್ತವಾಗುತ್ತದೆ. ಈ ವರ್ಷದ ಮಹಾಶಿವರಾತ್ರಿ ಫೆಬ್ರವರಿ 26ರಂದು ಬಂದಿದೆ. ಇವಿಷ್ಟೇ ಅಲ್ಲದೆ ಬೇರೆ ತಿಂಗಳುಗಳಿಗೆ ಹೋಲಿಸಿದರೆ ಮಾಘ ಮಾಸದಲ್ಲಿ ಒಳ್ಳೆಯ ಮುಹೂರ್ತಗಳು ಹೆಚ್ಚಾಗಿರುತ್ತವೆ. ಹಾಗಾಗಿಯೇ ಮದುವೆ, ಅಕ್ಷರಾಭ್ಯಾಸ, ನಾಮಕರಣ, ಗೃಹ ಪ್ರವೇಶಗಳಂತಹ ಶುಭ ಕಾರ್ಯಗಳನ್ನು ಕೈಗೊಳ್ಳಲು ಇದು ಬಹಳ ಉತ್ತಮವಾದ ಸಮಯವಾಗಿರುತ್ತದೆ. ಆತ್ಮೀಯ ವೀಕ್ಷಕರೇ, ಮಾಘ ಮಾಸದ ಕುರಿತಾಗಿ ಹಲವಾರು ವಿಶೇಷ ಮಹತ್ವದ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.